ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel Kushi kannadathi. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಎಲ್ಲಿದ್ದೀನಿ ಅಂತ ಅನ್ಕೊತಾ ಇದ್ದೀರಾ? ರೇಷ್ಮೆ ನಾಡು ರಾಮನಗರದಲ್ಲಿದ್ದೀನಿ. ರಾಮನಗರದಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತನಾ? ನಾನು ನಿಮಗೆ ಜಾನಪದ ಲೋಕದಲ್ಲಿ ಏನೆಲ್ಲ ಇದೆ, ಏನೆಲ್ಲ ವಸ್ತು ಸಂಗ್ರಹಾಲಯಗಳಿದೆ, ಹಳೆ ಕಾಲದಲ್ಲಿ ಹೇಗಿದ್ರು, ಹೇಗೆ ಯೂಸ್ ಮಾಡ್ತಾಯಿದ್ರು ಅನ್ನೋದನ್ನು ತಿಳಿಸ್ಕೊಡೋಕೆ ಬಂದಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇದು ಜಾನಪದ ಲೋಕದ ಎಂಟ್ರೆನ್ಸ್ ಬಾಗಿಲು. ನೋಡ್ತಾ ಇರ್ಬೋದು ನೀವು. ಮುಂದೆ ಹೋಗ್ತಾ ಇದ್ರೆ ಎಷ್ಟು ಹಸಿರು ವಾತಾವರಣ, ಎಷ್ಟು ಪೀಸ್ಫುಲ್ಲಾಗಿದೆ. ಎಂಟ್ರೆನ್ಸ್ ಆಗ್ತಿದ್ದಂಗೆ ಲೆಫ್ಟ್ ಸೈಡ್ ತಿರ್ಕೊಂಡ್ರೆ ಅಲ್ಲಿ ಒಂದು ಗ್ರೌಂಡ್ ಥರ ಇದೆ. ಇಲ್ಲಿ ಸ್ಕೂಲಿಂದ ಮಕ್ಳುಗಳನ್ನೆಲ್ಲ ಕರ್ಕೊಂಡು ಬಂದು ಟೈಮ್ ಸ್ಪೆಂಡ್ ಮಾಡಿ ಇದ್ರ ಬಗ್ಗೆ ತಿಳಿಸಿ ಎಕ್ಸ್ಪ್ಲೈನ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಬರೀ ಮಕ್ಕಳಷ್ಟೇ ಅಲ್ಲ, ದೊಡ್ಡೋರು ಕೂಡ ಇದನ್ನ ನೋಡಿ ತಿಳ್ಕೊಳ್ಳೋದು ತುಂಬ ಇದೆ. ಸೊ ನೀವು ಒನ್ಸ್ ವಿಸಿಟ್ ಮಾಡಿ, ಗೊತ್ತಿಲ್ಲದೆ ಇರೋರು. ಇವಾಗ ನಾನು ಬಂದಿರೋದು ಮ್ಯೂಸಿಯಂ ಒಳಗಡೆ. ಒಳಗಡೆ ಏನೆಲ್ಲ ಇಟ್ಟಿದ್ದಾರೆ ಅಂದರೆ, ನಾವು ಹಳೇ ಕಾಲದಲ್ಲಿ ಏನೇನು ಯೂಸ್ ಮಾಡ್ತಾಯಿದ್ರಿ, ಒತ್ತು ಶಾವಿಗೆಯಿಂದ, ಒಂದು ಕುಟಾಣಿಯಿಂದ, ಹೊಳ್ಳೆ ಮಕ್ಳಿಗೆ ಉಯ್ತಾ ಇರೋ ಹೊಳ್ಳೆಯಿಂದ, ರಾಗಿ ಬೀಸೋ ಕಲ್ಲು, ಗುಂಟ್ಕಲ್ಲು, ಪ್ರತಿಯೊಂದು ಆಗಿನ ಕಾಲದಲ್ಲಿ ನಾವು ಏನೇನು ಯೂಸ್ ಮಾಡ್ತಾಯಿದ್ವಿ ಅದನ್ನೆಲ್ಲ ಇಟ್ಟಿದ್ದಾರೆ. ಸೊ ಕೆಲವು ವ್ಯಕ್ತಿಗಳು ಇಲ್ಲಿ ಬಂದು ಅದನ್ನು ನೋಡಿ ಡ್ರಾಯಿಂಗ್ ಕೂಡ ಬಿಡಿಸ್ತಾರೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಒಬ್ಬರು ವ್ಯಕ್ತಿ ಆ ಮಡಕೆನ ನೋಡಿ ಡ್ರಾಯಿಂಗ್ ಬಿಡಿಸ್ತಾ ಇದ್ದಾರೆ ನೋಡಿ. ಅದು ಒಲೆ ಸೌದೆ. ಇವಾಗ ನೀವು ನೋಡ್ತಾ ಇರೋ ಮಕ್ಳುಗಳು ಕನಕಪುರ ಸ್ಕೂಲಿಂದ ಕರ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ಜಾನಪದ ಲೋಕದಲ್ಲಿ ಬಂದು ನಾವು ಹಳೇ ಕಾಲದಲ್ಲಿ ಜನಗಳು ಹೇಗೆ ಬದುಕ್ತಾಯಿದ್ರು, ಹೇಗಿದ್ರು, ಹೇಗೆ ವಲಸೆ ಆದ್ರೋದ್ರು ಅಂತ ತಿಳ್ಕೊಳ್ಳೋದು ತುಂಬ ಇದೆ. ಸೊ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ, ತುಂಬ ಇನ್ಫಾರ್ಮೇಷನ್ ನೀವು ತಿಳ್ಕೊಳ್ಳಿ. ಇವಾಗ ನಾನು ತೋರಿಸ್ತಾ ಇರೋದು ಬಂದು ಹಬ್ಬಗಳು ಹೇಗೆ ಆಚರಿಸ್ತಿದ್ರು ಜನಾಂಗದವರು, ಟ್ರೈಬ್ಸ್ ಅವ್ರು ಹೇಗೆ ಜೀವನ ನಡೆಸ್ತಾಯಿದ್ರು, ಅದ್ರ ಬಗ್ಗೆ ಫೋಟೋ ನೋಡಿ. ಇವರೆಲ್ಲ ಟ್ರೈಬ್ಸ್ಗಳು. ಸೊ ಹೆಂಗೆ ಜೀವನ ಮಾಡ್ತಾಯಿದ್ರು ಅನ್ನೋದು ಎಲ್ಲ ನಾನು ನಿಮಗೆ ಕೊನೆಯಲ್ಲಿ ಕ್ಲಿಯರಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಒಬ್ಬರು ವ್ಯಕ್ತಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಇಲ್ಲಿ ಅವ್ರಿಗೆ ಬಂದಿದ್ದು ಅವಾರ್ಡ್ಗಳು, ಪುಸ್ತಕಗಳು ಬರಿತಾ ಇದ್ದಿದ್ದು, ಕವನಗಳು, ಆಗಿನ ಕಾಲದಲ್ಲಿ ಇದ್ದಿದ್ದು ಬುಕ್ಸ್ಗಳು ಪ್ರತಿಯೊಂದೂ ಇಲ್ಲಿ ಇಟ್ಟಿದ್ದಾರೆ ನಿಮಗೆ ಮ್ಯೂಸಿಯಮಲ್ಲಿ. ನೀವು ನೋಡ್ತಾ ಇರ್ಬೋದು. ಬುಕ್ಸ್ಗಳು ನೋಡಿ, ಆ ಪೇಪರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟೊಂದು ಹಳೆಯ ಪುಸ್ತಕ ಅಂತ. ತುಂಬ ಚೆನ್ನಾಗಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡಿದಿರ ಕೊನೆವರೆಗೂ ನೋಡಿ, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಇದೆ.
ನೋಡಿ, ಈ ಸೈಡ್ ಹಿಂಗೆ ಬಂದರೆ ಇಲ್ಲಿ ಒಂದು ಕೆರೆ ಇದೆ. ಕೆರೆನಲ್ಲಿ ಅಲ್ಲಿ ಬೋಟಿಂಗ್ ಎಲ್ಲ ಮಾಡ್ತಿದ್ದಾರೆ ನೋಡಿ. ಬೋಟಿಂಗ್ ಎಲ್ಲ ಹೋಗ್ಬೋದು. ಆ ಸೈಡ್ ಬಂದಿದ್ದು ಸ್ಕೂಲಿನ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾರೆ ನೋಡಿ. ಅಲ್ಲೆಲ್ಲ ಬೋಟಿಂಗ್ ಎಲ್ಲ ಇದೆ, ಬೋಟಿಂಗ್ ಎಲ್ಲ ಕರ್ಕೊಂಡು ಹೋಗ್ಬೋದು.
ಒಂದು ಫಿರಂಗಿ ಕ್ರಿಸ್ತಶಕ ಸುಮಾರು 1771, ಕುಂಬತ್ತಿ ಹೊಸನಗರ ತಾಲೂಕು ಶಿವಮೊಗ್ಗ ಜಿಲ್ಲೆಯಲ್ಲಿ ಯುದ್ಧದ ಟೈಮಲ್ಲಿ ಇದನ್ನ ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಅದು ಕೂಡ ಇಲ್ಲಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಬೆಂಗಳೂರಿನ ಹಲಸೂರು ಎಂಬ ಊರಲ್ಲಿ ಸೋಮೇಶ್ವರ ದೇವಸ್ಥಾನದಲ್ಲಿ 1902ರಲ್ಲಿ ಎಳಿತಾ ಇದ್ದಂಥ ತೇರಿದು. ಇನ್ನೂ ಕೂಡ ಇದನ್ನ ಇಟ್ಟಿದ್ದಾರೆ, ನೋಡ್ಬೋದು ನೀವು. 1902, ಇವಾಗ 2024ರವರೆಗೂ ಇಟ್ಟಿದ್ದಾರೆ. ಇದೆ ಅಲ್ಲ ಬೋಟಿಂಗ್ದು, ಆ ಬೋಟಿಂಗ್ ಮುಗಿಸ್ಕೊಂಡು ಹಾಗೆ ಫುಲ್ ಸ್ಟ್ರೈಟ್ ಬಂದರೆ ಮೇಲೆ ಬಂದರೆ ಇಲ್ಲಿ ಗಂಗಾಧರ ದೇವಸ್ಥಾನದ್ದು ಗುಡಿ ಬೇರೆ ಇದೆ, ತೋರಿಸ್ತೀನಿ ಬನ್ನಿ. ಎಷ್ಟು ಪೀಸ್ ಆಗಿದೆ ಅಂದರೆ ನೋಡ್ತಾ ಇರ್ಬೋದು. ಇಲ್ಲಿ ಬಸವ, ಅಲ್ಲಿ ಶಿವಲಿಂಗ, ಇಲ್ಲಿ ಬಂಡೆಗಳು, ಎಷ್ಟು ಪೀಸ್ ಆಗಿದೆ ಅಂದರೆ ನೀವಂತೂ ಬಂದರೆ ಯಾರಿಗಾದ್ರೂ ಈ ಜನಪದ ಲೋಕ ಗೊತ್ತಿಲ್ಲದೆ ಇರೋರು ಒನ್ಸ್ ಬಂದು ವಿಸಿಟ್ ಮಾಡಿ. ಆ್ಯಕ್ಚುಲಿ ಇಲ್ಲಿ ಸ್ಯಾಟರ್ಡೆ ಸಂಡೇ ಟೈಮು ಬ್ಯಾಂಗ್ಳೂರಿಂದ ಮನೇಲೇ ಊಟ ಎಲ್ಲ ಮಾಡ್ಕೊಂಡು ಬಂದು ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಒನ್ಸ್ ವಿಸಿಟ್ ಮಾಡಿ ನೋಡಿ. ನೋಡ್ತಾ ಇರ್ಬೋದು ವಾತಾವರಣ ಎಲ್ಲ ನೀವು ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ನೀವು ನೋಡಿರ್ಬೋದು, ನಾವು ಈ ಕಾಲದಲ್ಲೆಲ್ಲ ಟ್ರ್ಯಾಕ್ಟ್ರಲ್ಲಿ ಉಳ್ತೀವಿ. ಇದು ಆ ಕಾಲದಲ್ಲಿ ಎತ್ತುನ ಕಟ್ಟಿ ಅಲ್ಲಿ ನೇಗಿಲು ಕಟ್ಟಿ ಉಳ್ತಾ ಇದ್ದಂಥದ್ದು. ಇದನ್ನೆಲ್ಲ ಇವಾಗಿನ ಮಕ್ಳಿಗೆ ಕರ್ಕೊಂಡು ಬಂದು ತೋರಿಸಿ ಎಕ್ಸ್ಪ್ಲೇನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು, ಅದು ನೇಗಿಲು, ಇಲ್ಲಿ ಎತ್ತು, ಅದ್ರ ನಿಂತ್ಕೊಂಡು ಉಳ್ತಾ ಇರೋಂಥದ್ದು. ಈ ಕಾಲದಲ್ಲಿ ಮನೆ ನೋಡಿ ಎಷ್ಟು ಚೆನ್ನಾಗಿರ್ತಿತ್ತು, ಹೆಂಚಿನ ಮನೆ. ಹೆಮ್ಮೆನಲ್ಲಿ ಹಾಲು ಕರೆದು ಅದ್ರಲ್ಲಿ ಬಂದಿದ್ದ ದುಡ್ಡಿಂದ ಆಗಿನ ಕಾಲದಲ್ಲೆಲ್ಲ ಜೀವನ ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿರ್ಬೋದು. ಅಲ್ಲಿ ಕರು ಮನೆ ತೋರಿಸ್ತೀನಿ ಬನ್ನಿ ನಿಮಗೆ, ಒಳಗಡೆ ಏನೇನೆಲ್ಲ ಮಾಡ್ತಾಯಿದ್ರು. ಇದು ರಾಗಿ ಬೀಸ್ತಾ ಇದ್ವಿ ನೋಡಿ ಆಗಿನ ಕಾಲದಲ್ಲಿ, ರಾಗಿನ ಇದ್ರಲ್ಲಿ ಬೀಸ್ತಾ ಇದ್ರು. ಇವಾಗ ಅಜ್ಜಿನೂ ಹೇಳ್ತಾರೆ, ನಮ್ಮ ಅಜ್ಜಿ ಕೂಡ ಬೀಸಿದ್ದಾರೆ ಇದ್ರಲ್ಲಿ. ಆಗಿನ ಕಾಲದಲ್ಲಿ ರಾಗಿ ಬೀಸ್ತಾ ಇದ್ದಂಥ ಕಲ್ಲು ಇದು. ನಿಮಗೆ ಮನೆ ಕೂಡ ತೋರಿಸ್ತೀನಿ ಬನ್ನಿ, ಒಳಗಡೆ ಹೇಗಿದಾವೆ ಅಂತ ನೋಡ್ತಾ ಇರ್ಬೋದು. ಇದು ಮಜ್ಜಿಗೆ ಸಿಡಿದು ಕರೀತೀವಲ್ಲ ಲೈಕ್ ಆಗಿನ ಕಾಲದಲ್ಲಿ ಎರಡು ಹಗ್ಗ ಕಟ್ಟಿ ಕೋಲ್ ಕಟ್ಟಿ ಮಜ್ಜಿಗೆ ಕರೀತಾ ಇದ್ದಂಥದ್ದು. ನೋಡಿ ಮನೆ ನೋಡಿ ಎಷ್ಟು ಚಂದ ಅಲ್ಲ, ಅಪ್ಪ ಮಗಳು ಎತ್ಕೊಂಡಿರೋದು, ಕೂಸು ಮಡ್ಲೆ ಮಾಡ್ಕೊಂಡಿರೋದು ಚಂದ ಇದೆ. ಬಿದ್ರಿ ಮಂಚ ನೋಡಿ, ಇದರಿಂದು ದಿವಾನ ಆಗಿರ್ಬೋದು ಆಗಿನ ಕಾಲದಲ್ಲಿ ಇದೇ ಥರ ಆಗಿನ ಕಾಲದಲ್ಲಿ ನಾವು ಯೂಸ್ ಮಾಡ್ತಾ ಇರೋಂಥದ್ದು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಸೌದೆ ಒಲೆ, ಸೌದೆನಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದಿದ್ದು, ಮಣ್ಣಿಂದು ಮಡಕೆ ತುಂಬ ಚೆನ್ನಾಗಿದೆ. ಇದೆಲ್ಲ ಬಿದ್ರಲ್ಲೇ ಮಾಡಿರುವಂಥದ್ದು ನೋಡ್ತಾ ಇರಿ. ಮೇಲ್ಗಡೆ ಹೆಂಚು, ಕೆಳಗಡೆ ಇದೆಲ್ಲ ಏನು ನೋಡ್ತಾ ಇದ್ದಾರೆ, ಇದೆಲ್ಲ ಬಿದ್ರಲ್ಲಿ ಮಾಡುವಂಥದ್ದು. ಬಾಗಿಲು ಕೂಡ ನೋಡಿ ಎಷ್ಟು ಪುಟ್ಟದಾಗಿ ಚಿಕ್ಕದಾಗಿ ಚೆನ್ನಾಗಿದೆ. ಬಾಗಿಲು ಕೂಡ ಬಿದ್ರಲ್ಲೇ ಮಾಡಿರುವಂಥದ್ದು. ಇದರೆಲ್ಲ ಎಷ್ಟು ಚೆನ್ನಾಗಿ ಆರ್ಟ್ ಮಾಡಿದ್ದಾರೆ ಅಂತ. ಇದೇನಂದ್ರೆ ಇವರು ಈರುಳಿಗ ಟ್ರೈಬ್ಸ್ ಅಂತ ಬಂದು ಇವರ ಕಸುಬು ಬಂದು ಇಲಿ ಹಿಡಿದು ಅವರು ಜೀವನ ಮಾಡುವಂಥದ್ದು. ಅವ್ರ ಕಸುಬೇ ಅದು, ಇಲಿ ಹಿಡಿದು ಜೀವನ ಮಾಡುವಂಥದ್ದು, ಜೇನು ಕಿತ್ತು ಜೀವನ ಮಾಡುವಂಥದ್ದು, ಇದೇನೇ ಇವರ ಕಸುಬಾಗಿರುತ್ತೆ. ಇವ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ನು ಒಬ್ಬರು ಇಂಪಾರ್ಟೆಂಟ್ ವ್ಯಕ್ತಿ ಕೊಟ್ಟಿದ್ದಾರೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನೀವು ತಿಳ್ಕೊಳ್ಳಿ. ನೋಡ್ತಾ ಇರಿ ಅವ್ರ ಮನೆಯ ಹೊರಾಂಗಣ ಈ ಥರ ಎಲ್ಲ ಪಡ್ಸಲೆ ಅಂತ ಹೇಳ್ತಾರೆ ಆಗಿನ ಕಾಲದಲ್ಲಿ. ಒಳಕಲ್ಲು ಒಳಕಲ್ಲಲ್ಲಿ ಕುಟ್ಟೋದು ಎಲ್ಲ ನಡೀತಾ ಇದ್ರು. ಅವರು ಕೆಲಸದಿಂದ ಬಂದಮೇಲೆ ಮೈಂಡ್ ಫ್ರೆಶ್ ಆಗೋಕ್ಕೆ ಈ ಥರ ಎಲ್ಲ ಡೊಳ್ಳು ಕುಣಿತ, ಡ್ಯಾನ್ಸ್ ಆಡೋದಾಗಿರ್ಬೋದು. ನೋಡಿ, ಈ ಥರ ಎಲ್ಲ ಹಾಡ್ತಾ ಇದ್ರು ಮೈಂಡ್ ಫ್ರೆಶ್ ಆಗೋಕ್ಕೆ. ಅವ್ರ ಮನೆ ಅಂಗಳ ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊತಾ ಇದ್ರು, ಯಾವ ಥರ ಇಟ್ಕೊಂಡಿದ್ರು. ಇವಾಗಷ್ಟೇ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು, ನೀವು ನೋಡ್ಬೋದು ತುಳಸಿ ಬಗ್ಗೆ. ಸೊ ಅದು ಇಲ್ಲೇ ಇದೆ.
ಇವಾಗ ನಾನು ಏನೇನು ವೀಡಿಯೋಸ್ ಹಾಕಿದ್ದೀನಿ ಆ ವೀಡಿಯೋಸ್ನೆಲ್ಲ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ. ಈ ವೀಡಿಯೋಸ್ ಬಗ್ಗೆ ಎಕ್ಸ್ಪ್ಲೇನು ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಅವರ ಮನೆ ನೋಡಿ ಸೇಮ್
ಸೊ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ಈ ವೀಡಿಯೋಸ್ನ ನೋಡಿ. ಇವಾಗ ನೀವು ನೋಡ್ತಿರೋರು ಬಂದು ಗೊಗ್ಗರರ ಜನಾಂಗಕ್ಕೆ ಸೇರಿದವರು. ಒಂಥರ ಇವರು ಡಿಫ್ರೆಂಟ್ ಟ್ರೈಬರ್ಸ್, ಅಂದರೆ ಕಾಡು ಜನಗಳು. ಇವರು ಹೆಚ್ಚಾಗಿ ಎಲ್ಲಿ ಕಾಣಿಸ್ಕೊಡ್ತಾರೆ ಅಂದರೆ ಮಲೆನಾಡು ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾರೆ. ಹೈನುಗಾರಿಕೆ, ಬೇಸಾಯ ಮಾಡಿ ಜೀವನ ನಡೆಸ್ತಾಯಿದ್ರು. ಇವರು ಕೆಲಸ ಎಲ್ಲ ಮಾಡಿ ಬಂದು ಈ ಥರ ನೃತ್ಯ ಮಾಡಿ ಖುಷಿ ಪಡ್ತಾಯಿದ್ರು ಅವ್ರಿಗೆ ಅವರೇ. ಇವರು ಬಂದು ಕಾವಾಡಿಗ ಜನದವರು. ಅದರಲ್ಲಿ ಕಾವಾಡಿಗ ಜನರಲ್ಲಿ ಆನೆ ಪಳಗಿಸುವವರಿಗೆ ಮಾವುತರು ಅಂತ ಹೇಳಿ ಹೇಳ್ತಾ ಇದ್ರು. ಇವರ ದಿನನಿತ್ಯದ ಜೀವನ ಕಾಡಲ್ಲಿ ಬೇಟೆ ಮಾಡಿಕೊಂಡು ತಿಂತಿದ್ರು. ಆನೆನ ಪಳಗಿಸಿ ಅದರಿಂದ ಕೆಲಸ ಮಾಡಿಕೊಂಡು ಅದರಿಂದ ಬಂದ ಹಣದಿಂದ ಜೀವನ ಸಾಗಿಸ್ತಾಯಿದ್ರು. ಅವರ ಮನೆಗಳೆಲ್ಲ ಈ ಥರ ಇತ್ತು ನೋಡಿ. ಇವರು ನುಡಿಸ್ತಾ ಇರುವಂಥ ವಾದ್ಯ ಬಂದು ಕಂಸಾಳೆ. ಇವರು ಹೆಚ್ಚಾಗಿ ಚಾಮರಾಜನಗರ ಡಿಸ್ಟಿಕ್ಕಲ್ಲಿ ಕಾಣಿಸಿಕೊಳ್ಳುವಂಥ ಟ್ರೈಬ್ಸ್ಗಳು. ನಾವೇ ನಿರ್ಮಿಸಿ, ನಾವೇ ನಟಿಸಿ, ನಾವೇ ನಿರ್ದೇಶಿಸಿ, ನಾವೇ ನೋಡುವ, ನಮಗೆ ಅರ್ಥವಾಗದ ಮತ್ತು ಅರ್ಥವಿಲ್ಲದೆ ಅಂತ್ಯ ಹೇಗೆಂದು ತಿಳಿಯದೆ ಸಾಗುವ ಕಪ್ಪು ಬಿಳುಪಿನ ಚಿತ್ರವೇ ಈ ನಮ್ಮ ಜೀವನ.
ಹೌದು, ಇದೇನು ಅಂತ ಆಗಿನ ಕಾಲದಲ್ಲಿ ಅವರೇ ಕೈಯಿಂದ ಎಣ್ಣೆ ತಯಾರಿಸಿ ತಿಂತಾ ಇರೋದ್ರಿಂದ ಯಾವುದೂ ರೋಗಗಳು ಬರ್ತಾ ಇರಲಿಲ್ಲ. ಸೊ ಇವಾಗ ನಾವು ರಿಫೈನ್ಡ್ ಆಯಿಲು, ಸನ್ಫ್ಯೂರ್ ಆಯಿಲ್ ಅಂತ ತಿಂದು ರೋಗಗಳು ಬರ್ಸ್ಕೊತಾ ಇದೀವಿ. ಆಗಿನ ಕಾಲದಲ್ಲಿ ಯಾಕೆ ಗಟ್ಟಿಯಾಗಿದ್ದರು ಅಂತ ಹೇಳ್ತಾರೆ ಅಲ್ವಾ? ಸೊ ಈ ಕಾರಣಕ್ಕೆ ಎಲ್ಲ ಕೈಯಿಂದನೇ ಮಾಡಿ ತಿಂತಾ ಇರೋದ್ರಿಂದ ಗಟ್ಟಿಯಾಗಿದ್ರು. ಅವರಾಗೆ ಅವರೇ ಎಣ್ಣೆನ ಮಾಡಿ ತಿಂತಾ ಇದ್ದಂಥದ್ದು.
ನೋಡ್ತಾ ಇದ್ದೀರಲ್ಲ, ಇದು ಬಂದು ಬಾವಿ. ಆಗಿನ ಕಾಲದಲ್ಲಿ ಈ ಥರ ಬಾವಿನಲ್ಲಿ ನೀರು ಸೇದಿ ಅವರಾಗವರೇ ಸೊಂಟದ ಮೇಲೊಂದು ತಲೆ ಮೇಲೊಂದು ಎತ್ಕೊಂಡು ಹೋಗ್ತಾ ಇರ್ತಿದ್ರು. ಆಗಿನ ಕಾಲದಲ್ಲಿ ನೋಡಿ ಅಲ್ಲಿ ನೋಡ್ತಾ ಇರ್ಬೋದು, ರಾಗಿ ತೂರ್ತಾ ಇರೋದು, ರಾಗಿ ಒಂದ್ರಿ ಹಿಡಿತಾ ಇರೋದು, ಈ ಥರ ಮಾಡ್ತಾ ಇದ್ದಿದ್ದಕ್ಕೆ ಆಗಿನ ಕಾಲದಲ್ಲಿ ತುಂಬ ಗಟ್ಟಿ ಮುಟ್ಟಾಗಿ ಇರ್ತಾಯಿದ್ರು. ಅವರೇ ಎಲ್ಲ ಒಮ್ಮೆ ಎಲ್ಲ ಕೈಯಲ್ಲಿ ಮಾಡಿ ತಿಂತಾ ಇರೋದ್ರಿಂದ ಗಟ್ಟಿ ಮುಟ್ಟಾಗಿರ್ತಾಯಿದ್ರು. ಬಟ್ ನಾವು ಈಗಿನ ಕಾಲದಲ್ಲಿ ಈಗಿನ ಫುಡ್ಡು, ನಾವು ಕೆಲಸ ಮಾಡೋದು ಪ್ರತಿಯೊಂದೂ ಆಗಿನ ಕಾಲಕ್ಕೆ ಹೋಲಿಸ್ಕೊಂಡ್ರೆ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸೊ ನೋಡಿ, ಅವ್ರು ರಾಗಿ ಅವರೇ ಬೀಸಿ ಅವರೇ ಹಿಟ್ಟು ಮಾಡಿ ತಿಂತಾ ಇರ್ತಿದ್ರು. ಬಟ್ ನಾವು ಇವಾಗ ಮಿಲ್ಲಿಗೆ ಹೋಗಿ ಹಾಕ್ಸ್ಕೊಂಡು ಬರ್ತೀವಿ. ಸೊ ಹಾಗಾಗಿ ಹೆಲ್ತ್ ಇಶ್ಯೂಸ್ ಕೂಡ ತುಂಬ ಬರ್ತಾಯಿದೆ ಈಗಿನ ಕಾಲದಲ್ಲಿ. ಚಿಕ್ಕ ಚಿಕ್ಕ ವಯಸ್ಸಿಗೆ ಹಾರ್ಟ್ ಅಟ್ಯಾಕು, 30-40 ವರ್ಷಕ್ಕೇ ಹಾರ್ಟ್ ಅಟ್ಯಾಕಾಗಿ ಸತ್ತೋಗ್ಬಿಡ್ತಾ ಇದ್ದೀವಿ. ಆ ಕಾಲದಲ್ಲಿ ವರ್ಷಾನುಗಟ್ಲೆ ನೂರು ನೂರು ವರ್ಷ ಬದುಕ್ತಾಯಿದ್ರು, ಅಷ್ಟೇ ಹೆಲ್ದಿಯಾಗಿರ್ತಿದ್ರು, ಕಾಯಿಲೆಗಳು ಅನ್ನೋದು ಇರ್ತಾ ಇರಲಿಲ್ಲ. ರೀಸನ್ನು ಅವರೇ ಎಲ್ಲ ಮಾಡಿ ತಿಂತಾಯಿದ್ರು, ಕೆಲಸ ಮಾಡ್ತಾಯಿದ್ರು, ಅಷ್ಟೇ ಕೆಲಸ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವರು ತುಂಬ ಗಟ್ಟಿ ಮುಟ್ಟಾಗಿ ಇರ್ತಾಯಿದ್ರು. ಅವ್ರ ಮನೆಗಳು ಕೂಡ ನೋಡಿ, ಹೆಂಚಿನ ಮನೆ ಎಷ್ಟು ಚೆಂದವಾಗಿ ಎಷ್ಟು ಚೆನ್ನಾಗಿ ಅಲಂಕರಿಸ್ಕೊಂಡು ಚೆನ್ನಾಗಿ ಇತ್ತು ಮನೆಗಳು ಅಂತ. ಇವಾಗ ನೀವು ನೋಡ್ತಾ ಇರೋದು ಹಸುದು ಕೊಟ್ಟಿಗೆ. ಹಸುಗಳನ್ನ ಸಾಕ್ತಾಯಿದ್ರು, ಅವರೇ ಹಾಲು ಕರೆದು ಮಜ್ಜಿಗೆ ಮೊಸರು ಮಾಡ್ಕೊಂಡು ತಿಂತಾಯಿದ್ರು. ಬಟ್ ನಾವು ಈಗಿನ ಕಾಲದಲ್ಲಿ ಆ ಥರ ಹೆಪ್ಪಾಕಿ ಮಜ್ಜಿಗೆ ಮೊಸರು ಮಾಡ್ಕೊಂಡು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ಅವರು ತುಂಬ ಹೆಲ್ದಿಯಾಗಿರ್ತಾಯಿದ್ರು ಆಗಿನ ಕಾಲದವರು.
ಇದೆಲ್ಲ ಏನಂತ ಅವರಾಗ ಅವರೇ ತಯಾರಿಸ್ತಾ ಇರುವಂಥದ್ದು, ತಯಾರಿಸ್ತಾ ಇರತಕ್ಕಂಥದ್ದು ಇದೆಲ್ಲ. ಇಲ್ಲಿ ಕಲೀಲೂಬೋದು, ಬಂದು ಹೇಳ್ಕೊಡ್ತಾರೆ. ಇವನ್ನ ಭೇಟಿ ಮಾಡ್ಬೋದು ನೀವು. ಮನೆಗೆ ಅಲಂಕಾರ ಮಾಡೋದ್ರಿಂದ ಹಿಡಿದು ದೇವರಿಂದ ಹಿಡಿದು ಸಣ್ಣ ಪುಟ್ಟ ಮಡಿಕೆಗಳಿಂದ ಹಿಡಿದು ಇವ್ರು ತಯಾರು ಮಾಡ್ತಿದ್ದಾರೆ. ಇವರು ಹೇಳಿಕೊಡ್ತಾರೆ, ಇದು ಬೊಂಬೆಗಳನ್ನೆಲ್ಲ ಹೇಗೆ ತಯಾರು ಮಾಡೋದು, ಹೇಗೆ ಹೇಳ್ಕೊಡೋದು ಅನ್ನೋದನ್ನ ಹೇಳ್ಕೊಡ್ತಾರೆ. ಇದನ್ನ ಮಾರಾಟಕ್ಕೂ ಇಟ್ಟಿದ್ದಾರೆ, ತಗೊಳ್ಳೂಬೋದು, ನಾವು ಕಲೀಲೂಬೋದು. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಬನ್ನಿ, ಇಲ್ಲಿ ಕಲಿಬೋದು. ನೋಡಿ, ಅಲ್ಲೆಲ್ಲ ಮಾಡಿ ಇಟ್ಟಿದ್ದಾರೆ ಬೊಂಬೆಗಳನ್ನೆಲ್ಲ, ಎಷ್ಟು ದೀಪದಿಂದ ಹಿಡಿದು ಮಡಿಕೆಯಿಂದ ಹಿಡಿದು ನೋಡ್ತಾ ಇರ್ಬೋದು ನೀವು, ಅಲ್ಲೆಲ್ಲ ಇದೆ. ನೋಡಿ, ಇವ್ರು ಎಷ್ಟು ಚೆಂದ ತಯಾರಿಸ್ತಾ ಇದ್ದಾರೆ. ಇದು ಗೊಂಬೆಗಳೆಲ್ಲ ನೋಡ್ತಾ ಇದ್ದೀರಾ, ಗಾರುಡಿ ಬೊಂಬೆಗಳು ಅಂತ ಇದೆಲ್ಲ. ಇಲ್ಲಿ ನೋಡ್ತಿದ್ದೀರಾ, ಚಾಮುಂಡೇಶ್ವರಿ ದೇವಸ್ಥಾನ, ಕೊಡವ ದಂಪತಿಗಳು. ಇದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಒಂದು ಸ್ಪೆಷಲ್ ಪರ್ಸನ್ನು. ಕೊನೆವರೆಗೂ ಈ ವಿಡಿಯೋ ನೋಡಿ ನೀವು ತಿಳ್ಕೊಳ್ಳಿ. ಕಳಸದ ಮಣಿಗಳು, ಕಳಸಕ್ಕೆ ಹಾಕ್ತಾ ಇರೋಂಥ ಥಿಂಗ್ಸ್ಗಳು, ವಸ್ತುಗಳು ಇವೆಲ್ಲ, ಮಣಿಗಳಾಗಿರ್ಬೋದು, ಕುರೋತ, ಮದುಮಗಳದು, ಮದುಮಗಂದು ಹಾಕ್ತಾ ಇದ್ದಿದ್ದೆಲ್ಲ, ಗೊದವ ಮಣಿ ವಸ್ತ್ರ, ಹಸೆ ಮಣೆ.
ನೋಡ್ತಾ ಇರ್ಬೋದು, ರಾಮ ಇರ್ಬೋದು ನೀವು ಬೊಂಬೆಗಳು, ರಾಮ, ಲಕ್ಷ್ಮಣ, ಸೀತೆ, ವಿಷ್ಣು ಕಲ್ಯಾಣ. ಎಷ್ಟು ಚೆನ್ನಾಗಿ ನಿಮಗೆ ದಸರಾ ಬೊಂಬೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇದೆಲ್ಲ ದಸರಾ ಬೊಂಬೆಗಳಂತಲೇ ಹೇಳ್ಬಿಡು. ಅದೆಲ್ಲ ಮಧ್ಯೆ ಇರೋ ದಶಾವತಾರಗಳು. ಇದು ಪಟ್ಟದ ಬೊಂಬೆಗಳು. ದಸರಾ ಟೈಮಲ್ಲಿ ಆಶ್ರಮದಲ್ಲಿ ಶಕುಂತಲ ಹೇಗಿದ್ರು, ಏನು ಮಾಡ್ತಿದ್ರು ಅದೆಲ್ಲ ನೋಡಿ. ಕೊಳೆಯ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಆಯುಧಗಳು. ಪ್ರತಿಯೊಂದು ಆಯುಧನೂ ಇಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಇವನ್ ಕ್ಲಾತ್ ಬಟ್ಟೆಯಿಂದ ಹಿಡಿದು ಇಲ್ಲಿ ಇಟ್ಟಿದ್ದಾರೆ ನಿಮಗೆ ನೋಡ್ತಾ ಇರ್ಬೋದು. ಆಗಿನ ಕಾಲದಲ್ಲಿ ಕೈಯಿಂದನೇ ಸೂಜಿ ದಾರ ತಗೊಂಡು ಹೊಲ್ದಿರುವಂಥ ಬಟ್ಟೆ ಇದು. ದುಪ್ಪಟ್ಟ ಅಂತ ಹೇಳ್ತೀವಲ್ವ ನಾವು, ವೇಲ್ ಅಂತ. ಸೊ ಅದು ಇದೆಲ್ಲ ನೋಡ್ತಾ ಇರ್ಬೋದು ನೀವು. ಪ್ರತಿಯೊಂದು ಇಟ್ಟಿದ್ದಾರೆ. ತಿಳ್ಕೊಬೇಕಂದ್ರೆ ನೀವು ಇಲ್ಲಿ ಬನ್ನಿ ನೋಡಿ. ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಬಾಣಗಳು ನೀವು ನೋಡ್ಬೋದು. ಪೂಜಾ ಸಲಕರಣೆಗಳು, ಮರದ ಕರಡಿಗಳು, ಗಂಧದ ಬಟ್ಟೆಗಳು ಪ್ರತಿಯೊಂದು ಇದೆ ನೋಡಿ. ನಾನು ನೋಡ್ತಾ ಇರ್ಬೋದು ನೀವು. ಬೆಳ್ಳಿ ಬಂಗಾರ ತೂಗು ತಕ್ಕಡಿ, ಮರದ ಹಣತೆಗಳು, ಬೆಣ್ಣೆ ತೂಗದ ಸರಗುಗಳು, ಕಡಜದ ಗೂಡು. ನೀವು ನೋಡಿ ಕ್ಲಿಯರಾಗಿ ಆಗಿನ ಕಾಲದಲ್ಲಿ ಇಟ್ಟಿದ್ದಂಥ ಕಡಜದ ಗೂಡುಗಳು ಇದೆಲ್ಲ. ಗೋಣು ಸೌಟು, ಸೌಟ್ಗಳು. ಈಗಿನ ಕಾಲದಲ್ಲಿ ಸೌಟು ಆ ಥರ ಎಲ್ಲ ಯೂಸ್ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು, ಮರ ಯೂಸ್ ಮಾಡಿಕೊಂಡು ಯಾವ ಥರ ಎಲ್ಲ ಮಾಡಿದ್ದಾರೆ ಅಂತ ನೀವು ನೋಡಿ. ಯಾವ ಥರ ಶಾವಿಗೆ ಹೋಳುಗಳು, ಚಕ್ಲಿ ಹೋಳುಗಳು ಮರದಲ್ಲಿ ಮಾಡಿರುವಂಥದ್ದು. ಇದೆಲ್ಲ ಆಗಿನ ಕಾಲದ್ದು ಹಿತ್ತಾಳೆ, ತಾಮ್ರ, ಕಟ್ಟಿಗೆ ಪಾತ್ರೆಗಳು, ಹಿತ್ತಾಳೆ ಲೋಟಗಳು, ಹಿತ್ತಾಳೆ ಕಪ್ಪೆ, ಇದೆಲ್ಲ ಹಿತ್ತಾಳೆ ಐಟಮ್ಸ್ಗಳು. ದೇವ್ರ ಸಾಮಾನು ಯೂಸ್ ಮಾಡ್ತಾಯಿದ್ರು, ಹಿತ್ತಾಳೆದು ಪಾತ್ರೆಗಳು ಯೂಸ್ ಮಾಡ್ತಾಯಿದ್ರು. ಅಲ್ಲಿ ನೋಡಿ ದೇವ್ರ ಸಾಮಾನುಗಳು, ಇದೆಲ್ಲ ಪಾತ್ರೆಗಳು. ನೆಕ್ಸ್ಟು ಇಲ್ಲಿ ಹಿತ್ತಾಳೆ ಐಟಮ್ಸ್ಗಳು ಇದೆಲ್ಲ ನೋಡಿ. ಅಲ್ಲಿ ಚೊಂಬಿಟ್ಟಿರ್ಬೋದು, ಕಪ್ಪೆ, ದೇವ್ರದ್ದು ತೀರ್ಥ ಕೊಡೋದ್ರಿಂದ ಹಿಡಿದು ಪ್ರತಿಯೊಂದು ಇಟ್ಟಿದ್ದಾರೆ ನೋಡಿ. ಲೋಹದ ಸಲಕರಣೆಗಳಿದೆಲ್ಲ.
ನೀವು ಹಿಂದೆಯಿಂದ ಏನು ವೀಡಿಯೋಸ್ ನೋಡ್ಕೊಂಡು ಬಂದ್ರಿ ಆ್ಯಂಡ್ ಇವಾಗ ಏನು ವೀಡಿಯೋಸ್ ನೋಡ್ತಾ ಇದ್ದೀರಾ, ಅಷ್ಟು ಬಗ್ಗೆ ಒಬ್ಬರು ವ್ಯಕ್ತಿ ತುಂಬ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಯಾವ ಥರ ವಲಸೆ ಆದ ಬಂದರು, ಹೇಗೆ ಜೀವನ ಮಾಡ್ತಾಯಿದ್ರು ಟ್ರೈಬಲ್ಸ್ಗಳು. ಸೊ ಅದ್ರ ಬಗ್ಗೆ ಕ್ಲಿಯರಾಗಿ ನಿಮಗೆ ಎಕ್ಸ್ಪ್ಲೈನ್ ಸಿಗುತ್ತೆ. ಸೊ ಕೊನೆವರೆಗೂ ಸ್ಕಿಪ್ ಮಾಡ್ದಿರ ನೋಡಿ, ನೀವು ಇದ್ರ ಬಗ್ಗೆ ತಿಳ್ಕೊಳ್ಳಿ, ಈಗಿನ ಮಕ್ಳಿಗೂ ತಿಳಿಸ್ಕೊಡಿ ಅಂತ ನಾನು ಪರ್ಸ್ನಲಿ ಹೇಳ್ತೀನಿ. ಯಾಕೆಂದರೆ ನಾನು ಇಲ್ಲಿಗೆ ಬಂದಮೇಲೆ ಎಷ್ಟು ಅವರ್, ಒಂದು 4-5 ಅವರ್ಸ್ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಹೇಗೆ ಹೋಯಿತು ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ನೀವು ತಿಳ್ಕೊಳ್ಳೋದು ತುಂಬ ಇದೆ ಆಗಿನ ಕಾಲದ ಬಗ್ಗೆ. ಸೊ ತಿಳ್ಕೊಳ್ಳಿ, ಸ್ಕಿಪ್ ಮಾಡಿದ್ರೆ ವೀಡಿಯೋ ಕೊನೆವರೆಗೂ ನೋಡಿ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ.
ನೋಡ್ತಾ ಇರ್ಬೋದು ನೀವು, ನೋಡ್ತಾ ಇರೋ ಅಂಥದ್ದು ಎತ್ತಿನ ಗಾಡಿ. ಆಗಿನ ಕಾಲದಲ್ಲಿ ಎಲ್ಲದು ತರ್ತಾ ಇದ್ದಿದ್ದು, ತೊಗೊಂಡು ಹೋಗ್ತಾ ಇದ್ದಿಲ್ಲ ಎತ್ತಿನ ಗಾಡಿಲೇ. ಬಟ್ ಈಗಿನ ಕಾಲದಲ್ಲಿ ಟ್ರ್ಯಾಕ್ಟರು ಅದು ಇದು ಅಂತ ಯೂಸ್ ಮಾಡ್ತೀವಿ.
ಇವ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ, ಏನು ಎತ್ತ, ಹೆಂಗೆ ಬದುಕ್ತಾ ಇದ್ರು, ಹೆಂಗಿತ್ತು ಹಳೆ ಕಾಲದ ಜೀವನ ಅಂತ ನೀವು ತಿಳ್ಕೊಬೇಕಂದ್ರೆ ತಿಳಿಸ್ಕೊಡ್ತಾರೆ. ಬನ್ನಿ ಇವರು. ಇವ್ರ ಹತ್ರ ಸರ್, ಹೆಂಗೆ ಇದು ಹಳೆ ಕಾಲದ್ದು?
ಸರ್, ನಮ್ಮ ಕರ್ನಾಟಕದಲ್ಲಿ 50 ಥರ ಟ್ರೈಬಲ್ಸ್ ಇದೆ.
ಓಕೆ.
ನಮ್ಮ ಕರ್ನಾಟಕದಲ್ಲಿ ಈ ಥರ ಫೋಕ್ ಆರ್ಟಿಸ್ಟು ಮತ್ತು ಫೋಕ್ ಸಿಂಗರ್ ಅಂದರೆ 170 ವೆರೈಟೀಸ್ ಇದೆ.
ಓಕೆ.
ಇಡೀ ವರ್ಲ್ಡಲ್ಲಿ ಅತಿ ಹೆಚ್ಚು ವೆರೈಟೀಸ್ ಇರೋದು ನಮ್ಮ ಕರ್ನಾಟಕದಲ್ಲಿ. ಒಟ್ಟು ತಂಡ ಇರೋದು ಕರ್ನಾಟಕದಲ್ಲಿ ಇವತ್ತು 5,000. ಒಟ್ಟು ಕಲಾವಿದರು ಕರ್ನಾಟಕದಲ್ಲಿರೋದು ಇವತ್ತು 6ರಿಂದ 7 ಲಕ್ಷ ಜನ ಕಲಾವಿದರು. ಇಲ್ಲಿ ನಾವೀಗ 10 ಟ್ರೈಬಲ್ಗಳ ಮನೆಗಳನ್ನು ಕಟ್ಟಿದ್ವಿ. 10 ಟ್ರೈಬಲ್ಲು ಅವ್ರು ಹೇಗೆ ಬಾಳು ಬದುಕೋದ. ಮೊದಲಿಗೆ ಜೇನು ಕುರುಬರು ಒಂದೇ ಮೈಸೂರು, ಚಾಮರಾಜನಗರ, ಹಾಸನ, ಮಡಿಕೇರಿ. ಅವರು ಕಾಡ ಮಧ್ಯದಲ್ಲಿ ಆಡಿ ಅಂದರೆ ಮನೆ ಕಟ್ಕೊಂಡು ಜೇನು ಬಿಡಿಸಿ ಗೆಡ್ಡೆ ಗೆಣಸು ಮಾಂಸಾಹಾರ ತಿನ್ಕೊಂಡು ಜೀವನ ಸಾಗ್ಸೋರು. ಅವ್ರಿಗೆ ಮೊದಲು ಮುದ್ದೆ ಅನ್ನ ಊಟ ಏನಿಲ್ಲ. ಆನೆ ಪಳಗಿಸ್ತಕ್ಕಂಥ ಮೌತ್ರು ಜೇನು ಕುರುಬರು ಮತ್ತು ಸೋಲಿಗರು. ಇವತ್ತು ಮೈಸೂರು ದಸರಾಗೆ ಹೋದರೆ ಆನೆ ನಡೆಸೋರು ಸೋಲಿಗರು ಮತ್ತು ಜೇನು ಕುರುಬರು. ಅವರು ಸೋರೆಕಾಯಿ ಬುರುಡೆಯನ್ನು ಅಳ್ಳಾಡಿಸಿ ದೇವ್ರನ್ನ ಅವ್ರ ಮೈ ಮೇಲೆ ಆಹ್ವಾನಿಸ್ಕೊಂತಾರೆ. ಇವತ್ತು ಅಕ್ಷಯ ಪಾತ್ರೆ 3, ಶಿವಂದು ದೋಣಿ, ವಿಷ್ಣುದು ಕಣಜ, ಜೋಗಿದು ಸೋರೆಕಾಯಿ ಬುರುಡೆ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಂಜೆಗೆ ಗಂಡ ಹೆಂಡತಿ ಮಕ್ಕಳೆಲ್ಲ ಮನೋರಂಜನೆಗೆ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಆವಾಗ ಹಕ್ಕಿ ಪಕ್ಷಿಗಳು ಹಾರಾಡೋದು, ಅವರು ಬೇಟೆ ಆಡೋದು ನೋಡ್ಕೊಂಡೆ ಗಂಡ ಹೆಂಡತಿ ಮಕ್ಕಳು ಬೇಟೆ ಥರ ಕುಣಿತವನ್ನು ಸ್ಟಾರ್ಟ್ ಮಾಡಿದ್ರು. ಸೋಲಿಗರು ಬಂದು ಬಿಳಿಗಿರಿ ಬೆಟ್ಟ ಚಾಮರಾಜನಗರದಲ್ಲಿದ್ದಾರೆ. ಅವರು ಸಹ ಬೇಟೆ ಆಡೋದು, ಜೇನು ಬಿಡಿಸೋದು, ಆನೆ ಪಳಗಿಸ್ತಕ್ಕಂಥ ಮಾವುತರು. ಅವರು ಗೊರಕನ ಕುಣಿತವನ್ನು ಮಾಡ್ತಕ್ಕಂಥದ್ದು. ಮೂರನೇದು ಬಂದು ಗೊಂಡ್ರು. ಗೊಂಡ್ರು ಬಂದು ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ಸಮುದ್ರ ತೀರ ಪ್ರದೇಶದಲ್ಲಿ ವಾಸ ಮಾಡ್ತಾರೆ. ಅವರ ಕಸುಬು ಕೃಷಿ. ಅವರು ಮೊದಲು ಬರೀ ಭತ್ತ ಬೆಳೆಯರು. ಇತ್ತೀಚೆಗೆ ಗುಡ್ಡ ಬೆಟ್ಟಗಳನ್ನು ಒತ್ತುವರಿ ಮಾಡ್ಕೊಂಡು ಅಡಿಕೆ, ಭತ್ತ, ತೆಂಗನ್ನು ಬೆಳೀತಾರೆ. ನಾವು ಯಾವುದೇ ಒಂದು ಟ್ರೈಬಲ್ ಮನೆ ಹತ್ರ ಹೋದ್ರೆ ತುಳಸಿ ಕಟ್ಟೆಯನ್ನು ಪೂಜೆ ಮಾಡ್ತಾರೆ. ಅದರೊಳಗೂ ಅತಿ ಹೆಚ್ಚಾಗಿ ತುಳಸಿ ಕಟ್ಟೆಯನ್ನು ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಪೂಜೆ ಮಾಡ್ತಾರೆ. ಅವರು ತುಳಸಿ ಕಟ್ಟೆಯನ್ನು ಯಾಕೆ ಕಟ್ತಾರೆ ಅಂದರೆ, ನಾವು ಯಾವುದೇ ಒಂದು ಕಾಡಲ್ಲಿ ಹೋಗಿ ತುಳಸಿಯನ್ನು ಹುಡುಕಿದ್ರೆ ತುಳಸಿ ಸಿಗಲ್ಲ. ಅದು ಆಯುರ್ವೇದಿಕ್ ಔಷಧಿ. ಅದಕ್ಕೆ ಅವರು ತುಳಸಿ ಕಟ್ಟೆಯನ್ನು ಪೂಜೆ ಮಾಡೋದು. ನಾವು ಯಾವುದೇ ಒಂದು ಟ್ರೈಬಲ್ ಮನೆ ಒಳಗೆ ಹೋದರೆ ಮೋಟ್ಕೋಡೆ ಅಟ್ಟ ಪ್ರತಿ ಮಲ್ಲೂ ಇರುತ್ತೆ, ಬತ್ಲು ಮನೆ ಹೊರಗಡೆ ಇರುತ್ತೆ, ಬಾತ್ರೂಮ್ ಇರಲ್ಲ. ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಂಜೆಗೆ ಹೆಣ್ಮಕ್ಳು ಹಾಡು ಹೇಳ್ತಾರೆ, ಗಂಡ್ಮಕ್ಳು ಡಕ್ಕೆ ಹಿಡ್ದು ಸುಗ್ಗಿ ಕುಣಿತ.
ಅವರು ಭೂತದ ಕೋಲ ಅಥವಾ ಭೂತದ ದೇವವನ್ನ ಪೂಜೆ ಮಾಡ್ತಾರೆ. ಹಕ್ಕಿನ ಮಿಗಿಲಾಗವರು ದೇವರ ಬನ ಅಥವಾ ನಾಗರ ಬನ, ಜಟ್ಟಿಗನ ಬನವನ್ನು ಪೂಜೆ ಮಾಡ್ತಾರೆ. ದೇವರ ಬನದಲ್ಲಿ ದೇವತೆಗಳು, ನಾಗರ ಬನದಲ್ಲಿ ನಾಗರ ಕಲ್ಲುಗಳು, ಜಟ್ಟಿಗನ ಬನದಲ್ಲಿ ಆಯುಧ, ಹಂದಿ, ಹುಲಿಯನ್ನು ಪೂಜೆ ಮಾಡ್ತಾರೆ. ಹಂದಿಯನ್ನು ಯಾಕೆ ಪೂಜೆ ಮಾಡ್ತಾರೆ ಅಂದರೆ, ನಮ್ಮ ಬೆಳೆಯನ್ನು ನಾಶ ಮಾಡಬಾರದೆಂದು ಹಂದಿಯನ್ನು ಪೂಜೆ ಮಾಡ್ತಾರೆ. ಹುಲಿಯನ್ನು ಯಾಕೆ ಪೂಜೆ ಮಾಡ್ತಾರೆ ಅಂದರೆ, ಕಾಡೊಳಗೆ ನಮ್ಮ ದನಕರಗಳನ್ನು ತಿನ್ನಬಾರದೆಂದು ಹುಲಿಯನ್ನು ಪೂಜೆ ಮಾಡ್ತಾರೆ. ಅವರು ಹೆಣ್ಮಕ್ಳು ಹಾಡು ಹೇಳ್ತಾರೆ, ಗಂಡ್ಮಕ್ಳು ಡಕ್ಕೆ ಹಿಡ್ದು ಸುಗ್ಗಿ ಕುಣಿತ ಮಾಡ್ತಾರೆ. ಆ ಡಕ್ಕೆಗೆ ಹುಡ ಚರ್ಮ ಹಾಕ್ತಾರೆ. ನಾಲ್ಕನೇದು ಬಂದು ಸಿದ್ಧಿಗಳು. ಸಿದ್ಧಿಗಳು ಬಂದು ಸೌತ್ ಆಫ್ರಿಕಾ. ಅವರು 500-600 ವರ್ಷಗಳ ಹಿಂದೆ ಪೋರ್ಚುಗೀಸ್ದವ್ರು ಬಂದ ನಮ್ಮ ಕರ್ನಾಟಕಕ್ಕೆ ಬಂದಿದ್ದು. ಅವರು ಸಿದ್ಧಿ ಸಿದ್ದಾಪುರ, ಅಂಕೋಲ, ಕಾರವಾರಲ್ಲಿ ಇದ್ದಾರೆ. ಅವರು ನಮಗಿನ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ. ಇವತ್ತು ಸ್ಪೋರ್ಟ್ಸಲ್ಲಿ ಮುಂದಿರೋರವರೇ. ಅವರು ಡಮಾಮಿ ಕುಣಿತವನ್ನು ಮಾಡ್ತಾರೆ. ಐದನೇದು ಬಂದು ಕಾಡುಗೊಲ್ಲರ ಜುಂಜಪ್ಪನ ದೇವಸ್ಥಾನ ಅಥವಾ ಗುಂಬ. ನಮ್ಮ ಮಕ್ಳುಗಳಿಗೆ ನಾವೆಲ್ಲೂ ತೋರ್ಸಕ್ಕಲ್ಲ. ಅಂದರೆ ಒಳಗಡೆ ಜೆಂಡುಲ್ಲು ಕೆರೆಯಲ್ಲಿ ಬರೋದು, ಮೇಲ್ಗಡೆ ಬಾಳೆ ಪಟ್ಟಿ ಹಾಕಿ ಅವರು ಗುಂಬ ಅಥವಾ ದೇವಸ್ಥಾನವನ್ನು ಕಟ್ತಾರೆ. ಅವರ ಹಳ್ಳಿ ಕಾರು ಹೋರಿಯನ್ನು ಬಸವನಾಗ್ಬಿಡ್ತಾರೆ. ಅವರು ಗಣೆ ನುಡ್ಸ್ಕೊಂಡು ಹಾಡು ಹೇಳ್ತಕ್ಕಂಥ. ಆರನೇದು ಬಂದು ಇರುಳಿಗರು. ಇರುಳಿಗರು ಬಂದು ನಮ್ಮ ರಾಮನಗರ ಜಿಲ್ಲೆಯಲ್ಲಿದ್ದಾರೆ. ಅವರು ಬೆಟ್ಟದ ಗುಹೆಗಳಲ್ಲಿ ವಾಸ ಮಾಡ್ಕೊಂಡು ಇಲಿ ಬೇಟೆ ಆಡೋದು, ತುಡಾ ಜೇನಿಡಿದು, ಹುಡ ಹಿಡಿಯೋದು, ಅದೆಲ್ಲ ಮಿಗಿಲಾಗಿ ಅವರು ಕಣಿ ಹೇಳೋದು. ಕಣಿ ಅಂದರೆ ಮುಂದೆ ಏನಾಗುತ್ತೆ, ಹಿಂದೆ ಏನಾಗಿತ್ತು ಅಂತ ಕಣಿ ಅಂತ. ಎಂಟನೇದು ಕತ್ತಿರೋದು ನಾವು ಏಳನೇದು ಬಂದು ಮಲೆ ಕುಡಿಯರು. ಮಲೆ ಅಂದರೆ ಬೆಟ್ಟದ ಮೇಲಿರೋರು ಮಲೆ ಕುಡಿಯರು, ಇಳಿಜಾರಲ್ಲಿರೋರು ಕುಡಿಯರು. ಬೆಟ್ಟ, ತಪ್ಪಲು, ತಪ್ಪಲ ಮಧ್ಯದಲ್ಲಿ ಆಡಿ ಅಂದರೆ ಮನೆ ಕಟ್ಕೊಂತಾರೆ. ಅವರು ಮಡಿಕೇರಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ. ಅವರ ಕಸುಬು ಕೃಷಿ ಕೆಲಸ. ಕಾಡಲ್ಲಿ ಮರದ ಹೊಟ್ಟು ಶೇಖರಣೆ, ಬಿದಿರಲ್ಲಿ ಚಾಪೆ ಬುಟ್ಟಿ ಹೆಣೆಯೋದು, ಹೆಜ್ಜೆನ್ ಬಿಡಿಸೋದು, ಅದಕ್ಕೆಲ್ಲ ಮಿಗಿಲಾಗೋರು ಈಚಲ ಮತ್ತು ಬಗಣಿ ಹೆಂಡವನ್ನು ನಡೆಸ್ತಾರೆ. ಈಚಲ ಬಗಣಿ ಹೆಂಡ ಜಾಸ್ತಿ ಅವರು. ಬಗಣಿ ಹೆಂಡ ಸೂರ್ಯನ ಕಿರಣ ಬೀಳೋದಕ್ಕೆ ಮುಂಚೆ ಕುಡಿದ್ರೆ ಆಯುರ್ವೇದಿಕ್ ಔಷಧಿ, ಸೂರ್ಯನ ಕಿರಣ ಬಿದ್ದ ಮೇಲೆ ಕುಡಿದ್ರೆ ಮದ್ದು ಬರೋದು ಹೆಂಡ. ಕುಡಿಯ ದಂಪತಿಗಳು ಕುಣಿತಾರೆ. ಆ ಮಹಿಳೆಯರು ಬಹಳ ಅದ್ಭುತವಾದ ರೂಪಕವನ್ನು ಮಾಡ್ತಾರೆ. ಎಂಟನೇದು ಬಂದು ಕುಡುಬಿಗಳು. ಕುಡುಬಿಗಳು ಬಂದು ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಇದ್ದಾರೆ. ಅವರು ಹೂವು ಕಟ್ಟಿ ಮಾರೋದು, ತರಕಾರಿಗಳನ್ನು ಮಾರೋದು, ಬಾಗಿಲುಗಳಿಗೆ ಡೆಕೋರೇಷನ್ ಮಾಡೋದು, ಅವರು ಕೋಲು ಇಟ್ಕೊಂಡು ಮದಲೆ ಬಡ್ಕೊಂಡು ಕುಡುಬಿಗಳ ಕುಣಿತವನ್ನು. ಇವರು ಹಾಲಕ್ಕಿ ಒಕ್ಕಲಿಗರು ಬಂದು ಉತ್ತರ ಕನ್ನಡ ಜಿಲ್ಲೆ ಗೌಡ್ರಲ್ಲ, ಹಾಲಕ್ಕಿ ಗೌಡ್ರು. ಮುಂದೆ ಇದು ಮುಂದೆ ಮೇಲ್ಗಡೆ ಅವರು ಹಾಲಕ್ಕಿ ಗೌಡ್ರು ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಹಾಲು ಕೊಟ್ಟು ಅಕ್ಕಿ ಇಸ್ಕೊಂಬರೋದು, ಒಂದ್ ಕೊಟ್ಟು ಒಂದ್ ತಗೊಳೋದು, ಅದಕ್ಕೆ ಹಾಲಕ್ಕಿ ಗೌಡ್ರು ಅಂತಾರೆ. ಅವರ ಕಸುಬು ಕೃಷಿ ಕೆಲಸ. ಕಾಡಲ್ಲಿ ಸೌದೆ ಕಡ್ಕೊಂಬಂದು ಮಾರಾಟ ಮಾಡೋದು, ಕಾಡ ಹಣ್ಣುಗಳನ್ನ ತಂದು ಮಾರಾಟ ಮಾಡೋದು. ಈ ಪದ್ಮಶ್ರೀ ಅವಾರ್ಡ್ ಐತಲ್ಲ, ಸುಕ್ರಿ ಬೊಮ್ಮೇಗೌಡನ ಮನೆ ಸೇಮ್ ಹಂಗೆ ಇದ್ದಿದ್ದು.
ಆ ಥರ ಆ ಅಮ್ಮನಿಗೆ 1996ರೊಳಗೆ ಜನಪದ ಲೋಕ ಪ್ರಶಸ್ತಿ, 2000ನೇ ಇಸ್ವಿಲಿ ನಾಡೋಜ ಪ್ರಶಸ್ತಿ, 2005ರೊಳಗೆ ರಾಷ್ಟ್ರ ಪ್ರಶಸ್ತಿ, 2016-17ರೊಳಗೆ ಪದ್ಮಶ್ರೀ ಪ್ರಶಸ್ತಿ ಬಂತು. ಆ ಅಮ್ಮನಿಗೆ ಈಗ ಏಜು 98 ವರ್ಷ. ಆ ಅಮ್ಮ ಮದುವೆ ಆದಾಗ 11 ವರ್ಷ, ಗಂಡಿಗೆ 55 ವರ್ಷ. ಆ ಅಮ್ಮನ ಮಕ್ಕಳೆಲ್ಲ ಒಬ್ಬ ಸಾಕು ಮಗುನ ಸಾಕೊಂಡಿದ್ರೆ ಸರ್ಕಾರ ಮನೆಯೆಲ್ಲ ಒಡೆದೊಂದು ಮೋಲ್ಡ್ ಮನೆ ಕಟ್ಬಿಟ್ಟಿದೆ. ಇವತ್ತು 8ನೇ ತರಗತಿ ಕನ್ನಡ ಲ್ಯಾಂಗ್ವೇಜಲ್ಲಿ ಸುಕ್ರಿ ಬೊಮ್ಮೇಗೌಡನು ಲೆಸನ್. ಅವರು ತಾರ್ಲೆ ಬಾರ್ಲೆ ಅಂತ ಮಾಡ್ತಾರೆ. ಮಳೆ ಹೋದ ಸಂದರ್ಭದಲ್ಲಿ ಮಳೆ ರಾಯನಲ್ಲಿ ಮರೆ ಹೋಗೋದು. ಮೊದಲಿಗೆ ಅವರು ರಾತ್ರಿ 12 ಗಂಟೆಯಲ್ಲಿ ಕಾಡಲ್ಲಿ ಹೋಗಿ ಬರೀ ಬೆತ್ತಲೆ ನಿಂತ್ಕೊಂಡು ಮಳೆಯನ್ನು ಪ್ರಾರ್ಥನೆ ಮಾಡ್ತಾಯಿದ್ರು. ಇವಾಗ ತಾರ್ಲೆ ಬಾರ್ಲೆ ಅಂತ ಡ್ಯಾನ್ಸ್ ಮಾಡಿ ಮಳೆ ರಾಯನಲ್ಲಿ ಮೊರೆ ಹೋಗೋದು. ಅದಕ್ಕೆ ಗುಮಟೆ ಪಾಂಗನ ಬಳಸ್ತಾರೆ. ಅದಕ್ಕೆ ಮಣ್ಣಿನ ಪಾಟು, ಒಂದು ಕಡೆ ಹೋಲಿರುತ್ತೆ, ಒಂದು ಕಡೆ ಲೆದರ್ ಇರುತ್ತೆ. ಸರಿ, ಅದಕ್ಕೆ ಮಣ್ಣಿನ ಪಾಟು, ಒಂದು ಕಡೆ ಉಡ ಚರ್ಮ, ಒಂದು ಕಡೆ ಹೋಲಿರುತ್ತೆ. ಇವತ್ತು ನಾವು ಜಾನಪದರನ್ನ ವಾದ್ಯ ಮಾಡೋದ್ರ ಇವತ್ತು ವಾದ್ಯದಲ್ಲಿ ಎಷ್ಟಿದೆ ಅಂದರೆ ತಮಟೆ, ನಗಾರಿ, ಡೊಳ್ಳು ಅಂತ. ಆದರೆ ನಮ್ಮ ಜಾನಪದರು ವಾದ್ಯವನ್ನು ನಾಲ್ಕು ವಿಭಾಗಗಳನ್ನು ಮಾಡಿದ್ರು. ಚರ್ಮವಾದ್ಯ, ಊದುವಾದ್ಯ, ತಂತಿ ವಾದ್ಯ, ತಾಳವಾದ್ಯ ಅಂತ. ಇವತ್ತು ತಾಳ ಬಾರ್ಸಂತ ಹೋಗಿ ತಾಳದಲ್ಲಿ ಎಷ್ಟಿದೆ ಅಂತ ತಾಳ ಅಷ್ಟಿದೆ. ತಾಳದಲ್ಲಿ 21 ವೆರೈಟೀಸ್ ಇದೆ. ಅಂದರೆ ಭಾಗವಂತಿಕೆ ತಾಳ, ಕೇಳಿಕೆ ತಾಳ, ಭಜನೆ ತಾಳ, ಸಣ್ಣಾಟ ತಾಳ, ಚಕ್ರ ತಾಳ, ಚಪಟೆ ತಾಳ, ಕಾಲುಕಡಗ, ಬೀಸುಕಂಸಾಳೆ, ಜಾಗಟ್ಟೆ, ಗಗ್ಗರಗಳು, ಎಳವರಗಂಟೆ, ಗೆಜ್ಜೆ ಕೋಲು, ಲೆಜೇಮು, ಚಿಟ್ಕೆ, ಗಿಡಬುಡಿಕೆ, ಕೋಲಾಟದ ಕೋಲು, ಚಕ್ಕೆ ಕೋಲು, ಕಂಸಾಳೆ, ಬೀಸು ಕಂಸಾಳೆ. ಊದು ವಾದ್ಯದಲ್ಲಿ ಬೇಟೆ ಹಿಂಡೆ, ಸಿಂಗನಾದ, ತೋಟಿ, ಪುಂಗಿ, ಬಾನ್ಸುರಿ, ಗಾಣೆ, ಶ್ರುತಿ, ಸುಂದರಿ, ಮುಖವೀಣೆ, ಪಿಳ್ಳಂಗೋವಿ, ಶ್ರುತಿ, ಶಂಖ, ಕಹಳೆ. ತಂತಿ ವಾದ್ಯದಲ್ಲಿ ಕಿಂದ್ರಿ, ಏಕ್ತಾರ, ತಂಬೂರಿ, ಚೌಡಿಕೆ, ಬಾರಿಕೆ, ತುಂತುನಿ. ಆ ಬಾರಿಕೆಗೆ ತಂತಿ ಬದಲು ಕುರಿ ಕರಳನ್ನು ಒಣಗಿಸಿ ಉಟ್ಕೊಳ್ತಾರೆ. ಈ ಸೌದತ್ತಿ ಎಲ್ಲವ್ವ, ರೇಣುಕಾದೇವಿ ಮೇಲೆ ಜೋಗತಿಯರು ಹಾಡು ಹೇಳ್ಬೇಕಾದ್ರೆ ಬಳಸ್ತಾರೆ. ಚರ್ಮವಾದ್ಯದಲ್ಲಿ ಮೊದಲು ಸೂರ್ಯವಾದ್ಯ, ಚಂದ್ರವಾದ್ಯ ಅಂತ ಇತ್ತು. ತಲೆ ಮೇಲೆ ಇಟ್ಕೊಂಡು ಒಂದ್ ಕಡೆ ಉಜ್ಜರು, ಒಂದ್ ಕಡೆ ಬುಡಿಯರು. ಇವತ್ತು ಸೂರ್ಯ ಚಂದ್ರವಾದ್ಯ ನುಡ್ಸೋರಿಲ್ಲ. ಡಮರುಗ, ಬುಡುಬುಡಿಕೆ, ಡಬ್ಬು, ದಾಮ್ಡಿ, ಗುಮ್ಟೆ, ಗುಮ್ಟೆ ಪಾಂಗು, ಮದಲೆ, ಮೃದಂಗ, ಚೆಂಡೆ, ತಾರ್ಸೆ, ಈರ್ನಾರು, ಅರೆ, ಹೆಬ್ಬಾರೆ, ರಣಬೇರಿ, ನಗಾರಿ, ಡೋಲು, ಜಗ್ಗಲಿಗೆ, ರಣಬೇರಿ, ಇವೆಲ್ಲ ಚರ್ಮ ವಾದ್ಯ. ಇವರು ಗೌಳಿಗರು ಒಂದೇ ನಮ್ಮ ಕರ್ನಾಟಕ ಅಲ್ಲ, ಇವರು ಮಹಾರಾಷ್ಟ್ರ, ಗೋವಾ. ಇವರು ವಲಸೆ ಬಂದಿದ್ದು. ಇವರು ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ, ಹೊಸನಗರ, ಬೆಳಗಾಂ, ಧಾರವಾಡ, ಹಾವೇರಿಲಿದ್ದಾರೆ. ಇವರ ಕಸುಬು ಹೈನುಗಾರಿಕೆ. ಇವರ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮಾರಿ ತಮ್ಮ ಜೀವನ ಸಾಗಿಸೋರು. ಈ ಮುರ್ರಾ ಅಥವಾ ಜಾವ ಅಂತ ಎರಡು ತಳಿ ಎಮ್ಮೆ ಬರುತ್ತೆ. ಆ ಎಮ್ಮೆ ಒಂದು ಟೈಮ್ಗೆ 10ರಿಂದ 12 ಲೀಟ್ರ್ ಹಾಲು ಕೊಡುತ್ತೆ. ನೋಡಿ, ಅಮ್ಮ ಮಜ್ಜಿಗೆ ಮೊಸರು ಮಾಡ್ಕೊಂಬರ್ತಾ ಇದ್ದಾಳೆ. ಅಲ್ಲಿ ಕಾಡಲ್ಲಿ ಎಮ್ಮೆ ಮೀಸಲು. ಇವ್ರದ್ದು ದೊಡ್ಡ ಹಬ್ಬ ಹೋಳಿ ಹಬ್ಬ. ಇವರು ಹೋಳಿ ಕುಣಿತವನ್ನ ಮಾಡ್ತಕ್ಕಂಥದ್ದು. ಆ ಒಲೆ ಬೂದಿ ಒಳಗೆ ಪಾತ್ರೆ.
ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಅಂತ. ನೀವು ಒನ್ಸ್ ವಿಸಿಟ್ ಮಾಡಿ, ಮತ್ತೆ ಮತ್ತೆ ನೀವು ಬರ್ತೀರಾ.
ನಿನ್ನೆ ನಾಳೆ ಎಲ್ಲ ಮರೆಯಬೇಕು, ಇಂದಿಗೆ ಖುಷಿಯಾಗಿ ಬದುಕಬೇಕು. ವರ್ತಮಾನದಲ್ಲಿ ಇದೆ ಭವಿಷ್ಯ, ಇದನ್ನು ನೀನು ಅರ್ಥ ಮಾಡಿಕೊಳ್ಳೋ ಮನುಷ್ಯ. Thank you.